Hello friends, welcome back to my channel. ಸಮಯ ಬಂದು ಐದು ಕಾಲಾಗಿತ್ತೆ. ಐದು ಕಾಲು ಐದೂವರೆ ಅಷ್ಟೊತ್ತಿಗೆ ನಾವು ಮನೇನ ಬಿಟ್ಟು ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತ ಕೇಳಿದ್ರೆ ನಾವು Kanchipuram ಗೆ ಹೋಗ್ತಾ ಇದ್ದೀವಿ. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಬರೋಣ ಅಂತ. ಸೊ ಬರೀ ಒಂದು ಸೀರೆಗೋಸ್ಕರ ಅಷ್ಟು ದೂರ ಹೋಗ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಹೌದು, ಯಾಕೆ ಅಂದರೆ ಇದು ಒಂದು ಪದ್ಧತಿ ರೀತಿಯಲ್ಲಿ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಹಸ್ಬೆಂಡು. ಅವ್ರಿಗೆ ಬುದ್ಧಿ ಬಂದಾಗಿಂದ ಅವರು Kanchipuram ಗೆ ಹೋಗಿನೇ ಸ್ಯಾರಿ ತರ್ತಿದ್ದಿದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಅದನ್ನೇ ಇವಾಗೂ ಮುಂದುವರಿಸಿದ್ದಾರೆ. ನಾನು ಹೇಳ್ದೆ ಬೇಡ, ಒಂದು ಸೀರೆ ಅಲ್ವಾ ಇಲ್ಲೇ ತೊಗೊಳ್ಳೋಣ ಅಂತ. ಬಟ್ ನಮ್ಮ ಹಸ್ಬೆಂಡ್ಗೆ ಅದು ಇಷ್ಟ ಆಗಲ್ಲ, ಬೇಕಿದ್ರೆ ನೀನು ತೊಗೋ, ನನಗೆ ಗೊತ್ತಿಲ್ಲ ಅಂತ ರೇಗ್ಬಿಡ್ತಾರೆ. ಸರಿ ಆಯಿತು, ಅವ್ರಿಗೂ ಮನ್ಸಿಗೆ ನೋವು ಮಾಡಬಾರ್ದಲ್ವ, ಅದಕ್ಕೆ ಸರಿ ನಾನು ವರ್ಷ ವರ್ಷವೂ ಅಲ್ಲಿಂದನೇ ತಂದು ಪೂಜೆ ಮಾಡುವಂಥದ್ದು. ಹಾಗೂ ಒಂದು ವರ್ಷ ನಾವು ಮಿಸ್ ಮಾಡಿದ್ವಿ, ಆಗ ತುಂಬಾ ಕಷ್ಟಗಳು ಬಂತು. ಅಂದರೆ ನಡಿಬಾರ್ದೆಲ್ಲ ನಡೆದೋಯ್ತು ಆ ವರ್ಷ ನಾವು ಇಲ್ಲೇ ತೊಗೊಂಡು ಸೀರೆ ಉಡ್ಸಿದ್ದಕ್ಕೆ. ಸೊ ನಮ್ಮ ಭಾವನೆ ಅದು, ಓ ಇದಕ್ಕೆ ಹೀಗಾಯ್ತಾ ಅಂತ ನಮ್ಮ ಮನಸ್ಸಲ್ಲಿ ಕೂತ್ಬಿಟ್ಟಿದೆ. ಹಾಗಾಗಿ ನಾವು ಅಲ್ಲಿಗೆ ಹೋಗಿ ತರುವಂತಹದ್ದು, Kanchipuram ಇಂದನೇ ತಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಾಯಿಗೆ ಸೀರೆ ಉಡಿಸುವಂಥದ್ದು. ಇನ್ನು ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ. ನೋಡ್ತಿರ್ಬೋದು ನೀವು, ಅಮ್ಮ ಚಿಕ್ಕಮ್ಮ ಕೂಡ ಬಂದಿದ್ದಾರೆ. ಅವರು ಕೂಡ ಎಲ್ಲೂ ಹೋಗಲ್ಲ ಜಾಸ್ತಿ, ಅಮ್ಮ ಅಂತೂ ಎಲ್ಲೂ ಹೋಗೋದೇ ಇಲ್ಲ. ಸೊ ನಮ್ಮ ಅಮ್ಮನ ಕತೆ ಎಲ್ಲ ನಾನು ಲಾಸ್ಟ್ ವ್ಲಾಗಲ್ಲಿ ಶೇರ್ ಶೇರ್ ಮಾಡ್ಕೊಂಡಿದ್ದೆ. ಸೊ ತುಂಬ ಕಷ್ಟ, ಅವ್ರ ಮನಸ್ಥಿತಿ ಏನೋ ಸ್ವಲ್ಪ ಹಾಗೇ ಇದೆ. ಹೊರಗಡೆ ಎಲ್ಲ ಸ್ವಲ್ಪ ಕರ್ಕೊಂಡು ಹೋದರೆ ಅವ್ರಿಗೂ ಮನ್ಸು ಖುಷಿ ಆಗುತ್ತೆ ಅಂತ. ಮತ್ತು ನಾವು Kanchipuram ಗೆ ಹೋಗಬೇಕಾದ್ರೆ ಅಮ್ಮನ ಊರ ಕಡೆಯಿಂದನೇ ಹೋಗಬೇಕು. ಸೊ ಆನ್ the way ಅಲ್ವಾ, ಸರಿ ಬನ್ನಿ ಅಂತ ಕರೆದೆ. ಸೊ ಅವರು ಕೂಡ ಬಂದರು, ಬರ್ತೀನಿ ಅಂದರು. ಅಮ್ಮ ಚಿಕ್ಕಮ್ಮ ಇಬ್ಬರೂ ಕರ್ಕೊಂಡು ನಾವು Kanchipuram ಗೆ ಬಂದಿದ್ದಂತಹದ್ದು. ಸೊ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಇಡ್ಲಿ ಸಾಂಬಾರು ತಿನ್ಕೊಂಡು, ಹಾಗೆಯೇ ಇಲ್ಲಿ Kanchipuram ಅಂದರೆ ಚೆನ್ನೈ ಸೈಡು ಹೋಟೆಲ್ಗಳಲ್ಲಿ ಪೊಂಗಲ್ ಅಂತೂ ತುಂಬಾ ರುಚಿಯಾಗಿರುತ್ತೆ. ಯಾರೆಲ್ಲ ನೀವು ಟೇಸ್ಟ್ ಮಾಡಿಲ್ಲ ಖಂಡಿತವಾಗ್ಲೂ ಟೇಸ್ಟ್ ಮಾಡಿ. ನಾವು ಮನೇಲಿ ಮಾಡೋದಕ್ಕಿಂತ ಇಲ್ಲಿ ಮಾಡೋ ಪೊಂಗಲ್ ತಿಂದು ನೋಡಬೇಕು, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ನಾವಂತೂ ಇಲ್ಲಿ ಬಂದಾಗ ಮಿಸ್ ಮಾಡೋದೇ ಇಲ್ಲ ಪೊಂಗಲ್ನ ಟೇಸ್ಟ್ ಮಾಡೋದು. ಸೊ ಹಾಗೆ ನೀವು ನೋಡ್ತಿರ್ಬೋದು, ನಾವು ದೇವಸ್ಥಾನ ಫಸ್ಟು ಮುಗಿಸ್ಕೊಳ್ಳೋಣ ಅಂತ ಟೆಂಪಲ್ಗೆ ಬಂದಿದ್ವಿ. ಇದು ಕಾಮಾಕ್ಷಿ ಅಮ್ಮನ ದೇವಸ್ಥಾನ, Kanchipuram ಲ್ಲಿರುವಂತಹ ಕಾಮಾಕ್ಷಿ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಹಾಗೆ ಕಲ್ಯಾಣಿ ಇತ್ತು, ಕಲ್ಯಾಣಿನ ನೋಡಿಕೊಂಡು ಈಗ ದರ್ಶನಕ್ಕೆ ಅಂತ ಬರ್ತಾಯಿದ್ದೀವಿ. ಆದರೆ ತುಂಬ ರಶ್ ಇತ್ತು. ಸೊ ದೇವರ ದಯೇನೋ ಏನೋ ಗೊತ್ತಿಲ್ಲ, ನೋಡಿ ಒಬ್ಬರು ಅರ್ಚಕರು ಅಲ್ಲಿ ನಮಗೆ ಸಿಕ್ಕಿದ್ರು. ಸಿಕ್ಕಿದ ತಕ್ಷಣ ನಮ್ಮನ್ನು ಡೈರೆಕ್ಟಾಗಿ ಹಾಗೆ ಕರ್ಕೊಂಡು ಬಂದುಬಿಟ್ರು. ಕರ್ಕೊಂಬಂದು ಸೀದಾ ತಂದು ದೇವ್ರ ಮುಂದೆಗಡೆ ನಮ್ಮನ್ನು ಬಿಡಿಸಿದ್ರು. ಕೇವಲ ಐದು ನಿಮಿಷದಲ್ಲೇ ನಮಗೆ ದರ್ಶನ ಕೂಡ ಆಗೋಯ್ತು ಸ್ನೇಹಿತರೆ. ಸೊ ಅವರು ನಮಗೆ ದೇವ್ರ ರೀತಿಯಲ್ಲಿ ಬಂದರು. ಇಲ್ಲ ಅಂದಿದ್ರೆ ಒಂದು ಮ್ಯಾಕ್ಸಿಮಮ್ ಅಂದರೂ ಒಂದು ಎರಡು ಅವರ್ ಆದರೂ ನಾವು ಕ್ಯೂ ಅಲ್ಲಿ ನಿಂತ್ಕೋಬೇಕಿತ್ತು. ಸೊ ನೋಡಿ, ಎಲ್ಲನೂ ದೇವರ ಕೃಪೆ. ಅಷ್ಟು ದೂರದಿಂದ ಬಂದಿದ್ದೀವಿ, ದೇವ್ರಿಗೂ ಕರುಣೆ ಅನಿಸುತ್ತೆ. ಬೇಗ ಕರ್ಕೊಂಡೋಗಿ ನಮ್ಮನ್ನು ಅಲ್ಲಿ ಬಿಟ್ಟು ಅವರು ಹೋದರು. ಸೊ ತುಂಬಾ ಒಂಥರ ಪಾಸಿಟಿವ್ ಫೀಲ್ ಆಯಿತು ಅಂತಲೇ ಹೇಳ್ಬೋದು.
ಸೊ ದರ್ಶನ ಎಲ್ಲ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು ಇಯರಿಂಗ್ಸು ಎಷ್ಟು ದೊಡ್ಡ ದೊಡ್ಡದು, ಎಷ್ಟು ಚೆನ್ನಾಗಿರೋ ಇಯರಿಂಗ್ಸ್ ಗೊತ್ತಾ. ಹಂಡ್ರೆಡ್ ರುಪೀಸ್ಗೆ ತ್ರೀ ಪೇರ್ಸ್ ಅಂತ. ಇದೇ ಇಯರಿಂಗ್ಸ್ನ ನಾವು ನಮ್ಮ ಬ್ಯಾಂಗ್ಳೂರಲ್ಲಾಗಿರ್ಬೋದು ಅಥವಾ ನಮ್ಮ ಊರುಗಳಲ್ಲಾಗಿರ್ಬೋದು ಶಾಪ್ಗಳಲ್ಲಿ ಫ್ಯಾನ್ಸಿ ಸ್ಟೋರ್ಸಲ್ಲಿ ತೊಗೊಳಕ್ಕೆ ಹೋದರೆ ನೀವು ಪರ್ ಪೀಸ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಬಟ್ ಇಲ್ಲಿ ನಮಗೆ ತ್ರೀ ಪೀಸ್ಗೆ ಹಂಡ್ರೆಡ್ ರುಪೀಸ್ ಅಂತ ಹೇಳಿದರು. ತುಂಬ ಚೆನ್ನಾಗಿತ್ತು ಇಯರಿಂಗ್ಸು. ಸೊ ನಾನು ಕೂಡ ತೊಗೊಂಡೆ. ಹಾಗೆಯೇ ಚಿಕ್ಕಮ್ಮ ಕೂಡ ಕೊಡಿಸಿದ್ರು ನಮ್ಮ ತಮ್ಮನ ಹೆಂಡ್ತಿದಿರಿಗೆ, ಹಾಗೆ ನನ್ನ ತಂಗಿಗೆ, ನಮಗೆಲ್ಲ ತೊಗೊಂಡ್ವಿ ನಾವು. ತೊಗೊಂಡು ಮತ್ತು ನಾನಿಲ್ಲಿ ಕಾಮಾಕ್ಷಿ ದೀಪನ ಕೂಡ ತೊಗೊಂಡಿದ್ದೀನಿ. ಅದನ್ನು ಮುಂದಿನ ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ನಾನು ತುಂಬ ದಿವಸದಿಂದ ಕಾಮಾಕ್ಷಿ ದೀಪ ಹಚ್ಚಬೇಕು, ಅದು ಇಲ್ಲಿ Kanchipuram ಬಂದಾಗೆ ಕಾಮಾಕ್ಷಿ ದೀಪ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಇದಕ್ಕೂ ಮುಂಚೆ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿಂದ ತಂದಿದ್ದೆ. ಬಟ್ ಅಲ್ಲಿ ತಂದಿದ್ದು ಉರಿಲಿಲ್ಲ. ಅದಕ್ಕೆ ಅಂದರೆ ಉರಿತಿತ್ತು, ಕೆಳಗಡೆ ಆಯಿಲೆಲ್ಲ ಲೀಕ್ ಆಗ್ತಿತ್ತು. ಸೊ ಅದನ್ನು ತೆಗೆದ್ಬಿಟ್ಟೆ ನಾನು. ಸೊ ಇಲ್ಲಿ ನೋಡ್ತಿರ್ಬೋದು ದೇವಸ್ಥಾನ ಆಲ್ರೆಡಿ ಕ್ಲೋಸ್ ಆಗೋಯ್ತು. ಹೇಳಿದರು ಅವರು ಟ್ವೆಲ್ ತರ್ಟಿಗೆಲ್ಲ ಕ್ಲೋಸ್ ಆಗುತ್ತೆ ಅಂತ. ನಾವು ಹನ್ನೆರಡು ಕಾಲಿಗೆ ದೇವಸ್ಥಾನಕ್ಕೆ ಹೋದ್ವಿ. ಕಾಲು ಗಂಟೆಲಿ ನಮ್ಗೆ ದರ್ಶನ ಆಯಿತು. ಅದೇ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರೆ ಆಗ್ತಿರ್ಲಿಲ್ಲ ಬಹುಶಃ. ನೋಡಿ, ದೇವರೇ ನಮ್ಮನ್ನು ಕರೆಸ್ಕೊಂಡ್ರು ಅಂತ ಹೇಳ್ಬೋದು. ಸೊ ಅಲ್ಲೇ ಹಾಗೆ ಸ್ವಲ್ಪ ಸುಸ್ತಾಯಿತು ಅಂತ ಒಂದು ಎರಡು ನಿಮಿಷ ಕೂತ್ಕೊಂಡು ಮತ್ತು ನಾವು ಸ್ಯಾರಿ ಶಾಪ್ಗೆ ಹೋಗ್ತಾ ಇದ್ದೀವಿ. ಇನ್ನು ನಾವು ಪಲ್ಲಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಪಲ್ಲಿ ದೇವಸ್ಥಾನ ಕೂಡ ಅಮ್ಮ ಚಿಕ್ಕಮ್ಮ ಇಬ್ಬರು ಇದೇ ಫಸ್ಟ್ ಟೈಮ್ ಅವ್ರ ಪಾಪ ಕಂಚಿಗೆ ಬರ್ತಿರೋದು, ಅವ್ರು ನೋಡೇ ಇರಲಿಲ್ವಂತೆ. ಸೊ ಹಾಗೆ ನೋಡಿಸ್ದಂಗೂ ಆಗುತ್ತೆ, ನನಗೂ ಅವ್ರ ಜೊತೆ ಓದ್ ಹೋಗಿದ್ದಂತಹ ಖುಷಿ ಸಿಗುತ್ತೆ ಅಂತ ನಾನು ಕರ್ಕೊಂಡು ಬಂದಿದ್ದೀನಿ. ಸೊ ಈಗ ನೀವು ನೋಡ್ತಿರ್ಬೋದು, ನಾವು A.S. Babusha ಪ್ರತಿ ವರ್ಷ ನಾವು ಇಲ್ಲೇ ತೊಗೊಳ್ಳೋದು ಸ್ಯಾರಿ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ನಮಗೆ ಕಲೆಕ್ಷನ್ಸು ಮತ್ತು ಕ್ವಾಲಿಟಿ, ಪ್ರೈಸ್ ವೈಸು. ಹಾಗೆಯೇ ಇದರಲ್ಲಿ ನಮಗೇನಾದರೂ ಸಿಗಲಿಲ್ಲ ಅಂದರೆ ಪ್ರಕಾಶ್ ಸಿಲ್ಕ್ಸ್ಗೆ ಹೋಗ್ತೀವಿ. ಈ ಎರಡು ಅಂಗಡಿಯಲ್ಲಿ ನಾವು ಪ್ರತಿ ವರ್ಷ ಕಂಚಿಗೆ ಬಂದಾಗ ಸ್ಯಾರಿ ಶಾಪಿಂಗ್ ಮಾಡೋದು. ಹಾಗೆ ನೀವು ನೋಡ್ತಿರ್ಬೋದು ಮಳೆ ಕೂಡ ಸ್ಟಾರ್ಟ್ ಆಯಿತು. ಸೊ ನಾನು ಕ್ಯಾಮ್ರಾ ಆನ್ ಮಾಡ್ಕೊಂಡು ಬಂದೆ. ಅವ್ರು ಅಂದರು ವಿಡಿಯೋ ಅಲೋ ಇಲ್ಲ ಮ್ಯಾಮ್, ಫೋಟೋಸ್ ಎಲ್ಲ ತೊಗೋಬೇಡಿ ಅಂತ.
ಫೋಟೋ ಇಲ್ವಾ?
ಸೊ ಹಾಗೆ ಇರಲಿ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇವೆಲ್ಲ ನೋಡಿ ಸ್ನೇಹಿತರೆ, six hundred, five hundred, four fifty ಈ ರೀತಿ ಇದೆ ಈ ಸ್ಯಾರಿ ರೇಂಜಸ್ಸು. ಇದೇ ಸ್ಯಾರಿ ಇಲ್ಲಿ ನಾನು ತೊಗೊಂಡಿದ್ದೀನಿ thousand rupees, thousand two hundred rupees ಕೊಟ್ಟು ತೊಗೊಂಡಿದ್ದೀನಿ. ತುಂಬಾ ವರ್ತು. ಮದುವೆ ಮುಂಜಿ ಇರೋರು ಖಂಡಿತವಾಗ್ಲೂ ಕಂಚಿಗೆ ಬಂದು ಒಂದು ಮೂರು ನಾಲ್ಕು ಸಾವಿರ ಖರ್ಚಾದರೂ ಪರವಾಗಿಲ್ಲ, ಬಟ್ ನೀವು ಲಕ್ಷಾಂತರ ರೂಪಾಯಿ ಸೀರೆ ಖರೀದಿ ಮಾಡ್ತೀರಾ ಅಂದರೆ ಅದರಲ್ಲಿ ನಿಮಗೆ ಅರ್ಧಕ್ಕೆ ಅರ್ಧ ದುಡ್ಡು ಉಳಿಸ್ಬೋದು. ಹಾಗೆಯೇ ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ. ಕಲೆಕ್ಷನ್ಸ್ ಅಂತೂ ನೀವು ಎಷ್ಟು ಕೇಳ್ತೀರೋ ಅಷ್ಟು ಕೂಡ ತೋರಿಸ್ತಾರೆ. ಸೊ ಬರೀ ನಾವು ಒಂದು ಸೀರೆ ತೊಗೊಳ್ಳಿಲ್ಲ, ಚಿಕ್ಕಮ್ಮನೂ ತೊಗೊಂಡ್ರು, ಚಿಕ್ಕಮ್ಮನ ಸೊಸೆಗಳಿಗೆ ಅವ್ರಿಗೆ ಎಲ್ಲ, ಹಾಗೆ ಅಮ್ಮನೂ ತೊಗೊಂಡ್ರು, ನಾನು ತೊಗೊಂಡೆ. ಸೊ ಮೂರು ಜನದ್ದು ಶಾಪಿಂಗ್ ಆಯಿತು. ನೀವು ನೋಡ್ತಿರ್ಬೋದು ನಮ್ಮ ಬ್ಯಾಗ್ಗಳನ್ನ. ಸೊ ಏನೇನೆಲ್ಲ ತೊಗೊಂಡ್ವಿ, ಎಷ್ಟು ತೊಗೊಂಡ್ವಿ ಅನ್ನೋದನ್ನು ನಾನು ಮುಂದಿನ ಲಾಗಲ್ಲಿ ತೋರಿಸ್ತೀನಿ. ಮತ್ತು ಈ ಸರ್ತಿ ಅಂತೂ ನನಗೆ ಒಂದು ಒಳ್ಳೆ ಸ್ಯಾರಿ ಕಲೆಕ್ಷನ್ ಸಿಕ್ಕಿದೆ, ಅಂದರೆ ಕಲರ್ ಕಾಂಬಿನೇಷನು. ಸೊ ಈ ಪ್ರತಿ ವರ್ಷವೂ ಅಷ್ಟೇ ನಮ್ಮ ಹಸ್ಬೆಂಡೇ ಸೆಲೆಕ್ಟ್ ಮಾಡೋದು ನನಗೆ ಕಲರ್ ಕಾಂಬಿನೇಷನ್ ಯಾವುದು ಅಂತ. ಅವ್ರು ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ಮೊದಲೆಲ್ಲ ಅವರೇನೆ ಬರೀ ಜೆಂಟ್ಸೇ ಹೋಗಿ ಸ್ಯಾರಿ ಶಾಪಿಂಗ್ ಮಾಡ್ಕೊಂಬರ್ತಿದ್ರು. ಸೊ ನಾನು ಒಂದು ನಾಲ್ಕೈದು ವರ್ಷದಿಂದ ನಾನು ಇವ್ರ ಜೊತೆ ಬರ್ತಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಅವ್ರಿಗೆ ಒಳ್ಳೆ ಸೆಲೆಕ್ಷನ್ ಮಾಡುತ್ತಾರೆ ಚೆನ್ನಾಗಿ. ಸೊ ಈ ಸರ್ತಿನೂ ನನ್ನ ಹತ್ರ ಇಲ್ಲದೆ ಇರೋ ಕಲರ್ನ ನಾವು ಮ್ಯಾಕ್ಸಿಮಮ್ ಆಗಿ ನೋಡೋಕ್ಕೆ ಇಷ್ಟಪಡ್ತೀನಿ, ಇರೋ ಕಲರ್ ತೊಗೊಳಲ್ಲ. ಸೊ ಯಾವ ಕಲರ್ ಇಲ್ವೋ ಅದನ್ನು ತೊಗೋತೀನಿ. ಸೊ ಈ ಸರ್ತಿ ನನ್ನ ಹತ್ರ ಇಲ್ಲದೆ ಇರೋ ಕಲರೇ ಬೇಗ ನಮಗೆ ಸ್ಯಾರಿ ಸಿಕ್ತು. ಯಾಕೆಂದರೆ ಆಷಾಢ ಆಗಿರೋದ್ರಿಂದ ಜನ ಕಡಿಮೆ ಇದ್ದರು. ಸೊ ಅದಕ್ಕೋಸ್ಕರ ನಾವು ಆಷಾಢದಲ್ಲೇ ಬಂದು ಸ್ಯಾರಿ ಶಾಪಿಂಗ್ನ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀವಿ. ಇಲ್ಲಾಂದರೆ ತುಂಬ ಕ್ರೌಡೆಡ್ ಇರುತ್ತೆ, ನೀವು ಕೂತ್ಕೊಳ್ಳೋಕ್ಕೂ ಆಗಲ್ಲ, ನಿಮ್ಗೆ ಸರಿಗೆ ತೋರಿಸಲ್ಲ, ಕಲೆಕ್ಷನ್ಸು ಬೇ ಹೊಸ ಹೊಸದೆಲ್ಲ ತೆಗೆದು ಹಾಕಲ್ಲ, ಯಾಕೆಂದರೆ ಅಷ್ಟು ಕ್ರೌಡ್ ಇರುತ್ತೆ. ಸೊ ಇವತ್ತಂತೂ ನಾವು ಆರಾಮಾಗಿ ಕೂತ್ಕೊಂಡು ಕೇವಲ ಒಂದು ಒನ್ ಒನ್ ಅವರಲ್ಲಿ ನಮ್ಮ ಸ್ಯಾರಿ ಶಾಪಿಂಗ್ನೆಲ್ಲ ಮುಗಿಸ್ಕೊಂಡ್ವಿ. ಸೊ ಈಗ ನಂತರ ನಾವು ಊಟ ಮಾಡಿಕೊಂಡು ಪಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ಅಷ್ಟೊತ್ತಿಗೆ ನಾವೆಲ್ಲ ಸ್ಯಾರಿ ಶಾಪಿಂಗ್ ಎಲ್ಲ ಮುಗಿಸೋಷ್ಟೊತ್ತಿಗೆ ಮೂರು ಗಂಟೆ ಆಗಿತ್ತು. ಸೊ ತ್ರೀ ತರ್ಟಿಗೆ ಅಲ್ಲಿ ದೇವಸ್ಥಾನ ಓಪನ್ ಅಂದರು. ನಾವು ಸರಿ ಹೋಗುತ್ತೆ, ನಾವು ಒಂದು ಅರ್ಧ ಗಂಟೆಯಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನನೂ ವಿಸಿಟ್ ಮಾಡಿ ಹೋಗೋಣ ಅಂತ. ಒಂದು ಸರ್ತಿ ಆದರೂ ಪಲ್ಲಿ ದೇವಸ್ಥಾನನ ವಿಸಿಟ್ ಮಾಡಿ ಬಂಗಾರದ ಪಲ್ಲಿ ಮತ್ತು ಬೆಳ್ಳಿ ಪಲ್ಲಿ ಏನಿದೆ ಅದನ್ನು ಮುಟ್ಟಬೇಕು, ಆಗ ನಮಗೆ ಯಾವುದೇ ದೋಷ ಇರಲ್ಲ ಪಲ್ಲಿ ಎಲ್ಲ ನಮ್ಮ ಮೇಲೆ ಬಿದ್ದರೆ ಅಂತ ಹೇಳ್ತಾರೆ. ಸೊ ಅದು ಅದು ಇವರ ಆಸೆ ಆಗಿತ್ತು, ಅಮ್ಮ ಚಿಕ್ಕಮ್ಮ ಅಯ್ಯೋ ನಾವು ನೋಡಲೇ ಇಲ್ಲ, ಅದನ್ನು ನೋಡಬೇಕು ನೋಡಬೇಕು ಅಂತೇಳಿ. ಸರಿ ಆಯಿತು ಊಟ ಮಾಡ್ಕೊಳ್ಳಿ ಹೋಗೋಣ ಅಂತ ಹೇಳ್ತಿದ್ರು. ಮತ್ತು ಮೀಲ್ಸ್ ತೊಗೊಂಡ್ವಿ. ಸುಸ್ತಾಗಿತ್ತು, ಟಯರ್ಡಾಗಿತ್ತು. ಬೆಳಗ್ಗೆನೂ ಅಷ್ಟೇ ಇಡ್ಲಿ, ಚಿಕ್ಕ ಚಿಕ್ಕದು ಇಡ್ಲಿ ಎರಡೆರಡು ಕೊಟ್ಟಿದ್ರು ಅಷ್ಟೇ. ಸೊ ಬೇಗ ಹೊಟ್ಟೆ ಹಸಿವಾಯಿತು. ಹಾಗೆ ನಾವು ಅಲ್ಲಿ ಕಾಂಚೀಪುರಮಲ್ಲೂ ಕ್ಯಾಂಟೀನ್ ಇದೆ ಅಲ್ಲೇ, ನಿಮ್ಗೆ ಏನಾದರೂ ಹೊಟ್ಟೆ ಹಸಿತು ಅಂದರೆ ಕಾಫಿ ಸಿಗುತ್ತೆ, ಸ್ನ್ಯಾಕ್ಸ್ ಸಿಗುತ್ತೆ, ಊಟ ಕೂಡ ಸಿಗುತ್ತೆ. ಸೊ ನೀವು ತೊಗೋಬೋದು. ನಾವು ಬರೀ ಸಮೋಸ ಮತ್ತು ಕಾಫಿ ಕುಡ್ದಿದ್ವಿ. ನಂತರ ಊಟ ಮಾಡಿಕೊಂಡು ಈಗ ನಾವು ಪಲ್ಲಿ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ನೀವು ನೋಡ್ತಿರ್ಬೋದು ತುಂಬಾ ದೊಡ್ಡ ಒಂದು ಚೆನ್ನಾಗಿದೆ ದೇವಸ್ಥಾನ ಇದು ಅಂತ ಹೇಳ್ಬೋದು. ಆದರೆ ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿನೇ ಅಂತ ಹೇಳ್ಬೋದು. ಬಟ್ ಆದರೆ ಆ ಎಷ್ಟೋ ವರ್ಷಗಳಿಂದ ಕಟ್ಟಿರೋ ಈ ದೇವಸ್ಥಾನದ ಶಿಲ್ಪಕಲಾ ನೋಡ್ತಿದ್ರೆ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಕಲ್ಲುಗಳಲ್ಲಿ, ಎಷ್ಟೆಲ್ಲ ತಲೆ ಉಪಯೋಗಿಸಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಆ ಕಾಲದಲ್ಲೇ ತುಂಬ ಟ್ಯಾಲೆಂಟೆಡ್ ಇದ್ದರು ನಮ್ಮ ಜನ ಅಂತ ಗೊತ್ತಾಗುತ್ತೆ. ಸೊ ಈಗ ಇಲ್ಲಿ ಟಿಕೆಟ್ ಕೂಡ ಮಾಡಿಸ್ತಾ ಇದ್ದಾರೆ ನಮ್ಮ ಹಸ್ಬೆಂಡ್. ನೋಡ್ಬೋದು, ನನ್ನ ಮಕ್ಕಳು ಹಸ್ಬೆಂಡ್ ಹೋದರು. ನಾವು ಟಿಕೆಟ್ ತೊಗೊಂಡ್ರೆ ನಮಗೆ ಇಲ್ಲಿ ಫೋನ್ ಅಲೋ ಇದೆ ಸ್ನೇಹಿತರೆ. ಆದರೆ ಗರ್ಭಗುಡಿ ಒಳಗಡೆ ಮಾತ್ರ ತೊಗೊಳಂಗಿಲ್ಲ, ಬರೀ ನಾವು ಈ ರೀತಿ ಪಿಕ್ಚರ್ಸ್ನೆಲ್ಲ ತೊಗೋಬೋದು. ಸೊ ಅದಕ್ಕೆ ಅವರು ಬರೀ ಟೆನ್ ರುಪೀಸ್ ಏನೋ ಟಿಕೆಟ್ ಅಷ್ಟೇ. ಸೊ ಫೋನ್ಗೆ ಕೂಡ ಟಿಕೆಟ್, ಎರಡು ಫೋನ್ ಇತ್ತು ನಮ್ಮದು, ಎರಡು ಫೋನ್ಗೂ ಟಿಕೆಟ್ ಮಾಡಿಸ್ಕೊಂಡ್ವಿ. ಸೊ ಈಗ ಅದಕ್ಕೆ ನಾನು ಆರಾಮಾಗಿ ವೀಡಿಯೋ ತೊಗೋತಾ ಇದ್ದೀನಿ, ಇಲ್ಲಾಂದರೆ ಭಯ ಭಯ ಬೈತಾರೆ, ಕೆಲವೊಂದು ಕಡೆ ಫೋನ್ನ ತೆಗೆದಿಟ್ಕೊಂಡು ಬಿಡ್ತಾರೆ. ಸೊ ಅದಕ್ಕೆ ಇಲ್ಲಿ ಟಿಕೆಟ್ ತೊಗೊಂಡಿರೋದ್ರಿಂದ ಯಾರೂ ಏನೂ ಅಂತಿರಲಿಲ್ಲ. ಸೊ ಹಾಗೆ ನನಗೆ ತುಂಬಾ ಇಷ್ಟ ಆಯಿತು. ಒಳಗಡೆ ಕಲ್ಲುಗಳು ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿ, ಒಂದೊಂದು ಕಲ್ಲಲ್ಲೂ ಕೂಡ ಕೆತ್ತನೆ ಆಗಿದೆ. ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ. ಬಟ್ ತುಂಬ ಹಳೆ ಕಾಲದ ದೇವಸ್ಥಾನ ಇದು, ಸಾವಿರಾರು ವರ್ಷಗಳೇ ಆಗಿದೆ ಅಂತ ಹೇಳ್ತಾಯಿದ್ರು. ಸೊ ಇನ್ನು ಇಲ್ಲಿನೂ ಅಷ್ಟೊಂದು ಏನು ರಶ್ ಇರಲಿಲ್ಲ. ಸೊ ನಾವು ಸ್ಪೆಷಲ್ ಎಂಟ್ರಿ ಇದೆಯಾ ಅಂತ ಕೇಳಿದ್ದಕ್ಕೆ ರಶ್ ಇಲ್ಲ, ನೀವು ಹೋಗಿ ಆರಾಮಾಗಿ ಅಂತಂದರು. ಸೊ ಬಂದು ನೋಡಿದ್ರೆ ಏನೂ ರಶ್ ಇರಲಿಲ್ಲ. ಸೊ ಹಾಗೆಯೇ ದರ್ಶನ ಮಾಡಿಕೊಂಡ್ರೆ ಇಲ್ಲಿ ವೆಂ ಸುಮಾರು ಮೂರ್ನಾಲ್ಕು ದೇವರುಗಳು ಇದೆ, ವೆಂಕಟರಮಣ ಸ್ವಾಮಿ ಆ ರೀತಿಯಾಗಿ ಸಿಗುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಂತರ ಕೊನೆಗೆ ನಮಗೆ ಸಿಗೋದು ಪಲ್ಲಿ. ಅಂದರೆ ನಾವು ಮೇಲ್ಗಡೆ ಹೈಟಲ್ಲಿರುತ್ತೆ, ಅದನ್ನು ಈ ರೀತಿ ಕೈಯಿಂದ ಟಚ್ ಮಾಡೋದು.
ಸೊ ನೋಡಿರೋರ್ಗಾದರೆ ಗೊತ್ತಿರುತ್ತೆ, ಬಟ್ ಅಲ್ಲೂ ಕೂಡ ಅಷ್ಟೇ ಅದನ್ನು ವೀಡಿಯೋ ತೊಗೊಳಕ್ಕೆ ಬಿಡಲ್ಲ. ಸೊ ಇಲ್ಲಿ ನನಗೆ ಎಲ್ಲೆಲ್ಲಾಗುತ್ತೋ ಅಲ್ಲಿ ವೀಡಿಯೋ ಕ್ಲಿಪ್ ತೊಗೊಂಡಿದ್ದೀನಿ. ಬಟ್ ಡೈರೆಕ್ಟಾಗಿ ನಾವು ದೇವರನ್ನ ತೋರಿಸೋ ಹಾಗಿಲ್ಲ, ಅದಕ್ಕೆ ಮತ್ತು ನಾನು ತೊಗೊಳಕ್ಕೆ ಹೋಗಲಿಲ್ಲ. ಅಲ್ಲಿ ಏನು ಮಾಡಬಾರ್ದು ಅಂತ ಹೇಳ್ತಾರೋ ಅದು ಮಾಡಬಾರ್ದಲ್ವ, ಒಬ್ಬರು ಮಾಡೋ ತಪ್ಪೇ ಎಲ್ಲರೂ ಮಾಡ್ತಾರೆ ಅಂತ ನಾನೇನೋ ದೇವ್ರುಗಳನ್ನ ಕ್ಯಾಪ್ಚರ್ ಮಾಡಿಲ್ಲ. ಬರೀ ಸರೌಂಡಿಂಗ್ಸ್ ಏನಿದೆ, ಕಲ್ಲು ಕೆತ್ತನೆ ಇದನ್ನೆಲ್ಲ ನೋಡ್ತಿದ್ದೆ. ಇನ್ನು ಇಲ್ಲೊಂದು ಟಾರ್ಚರ್ ಏನಂದರೆ ಒಂದು ಮೈಕ್ ಹಾಕಿ ಬಿಟ್ಬಿಟ್ಟಿದ್ದಾರೆ ಸ್ನೇಹಿತರೆ. ಅಲ್ಲಿ ಪಲ್ಲಿನ ನೋಡುವಾಗ ತುಂಬ ತಲೆ ನಿಂತ್ಕೊಂಡು ಬಿಡ್ತಾರೆ. ಯಾಕೆಂದರೆ ಮೆಟ್ಲನ್ನ ಹತ್ತಿ ಆ ಮೆಟ್ಲು ಮೇಲ್ಗಡೆಯಿಂದ ಗೋಡೆ ಮೇಲ್ಗಡೆ ಪಲ್ಲಿ ಇರುತ್ತೆ, ಅದನ್ನು ಟಚ್ ಮಾಡ್ಕೊಳ್ಳೋದು. ಸೊ ಅಲ್ಲೇ ನಿಂತ್ಕೊಂಡು ಬಿಡ್ತಾರೆ, ಕ್ರೌಡ್ ಆಗುತ್ತೆ ಅಂತ ಒಂದು ಮೈಕ್ನ ಮಾಡಿ ಹಾಕಿ ಮೈಕಲ್ಲಿ ವಾಯ್ಸ್ ರೆಕಾರ್ಡ್ ಮಾಡಿ ಇಟ್ಬಿಟ್ಟಿದ್ದಾರೆ. ಅದು ತೆಲುಗಲ್ಲಿ ರಂಡಿ ರಂಡಿ ಬೇ ಬೇರ್ನ ಬೇ ತೊರಗ ತೊರಗ ರಂಡಿ ರಂಡಿ ಅಂತ ಇರ್ತಾರೆ. ಕಿವಿ ಕಿತ್ತು ಹೋಗುತ್ತೆ ಸ್ನೇಹಿತರೆ. ನೀವು ನೀವು ಅಲ್ಲೇ ನಿಮಗೆ ಫ್ರೀಯಾಗಿ ನಿಂತ್ಕೊಳ್ಳಿ ಅಂತ ಬಿಟ್ಟರು ನೀವಿರಲ್ಲ, ಅಷ್ಟೊಂದು ಇರಿಟೇಟ್ ಆಗಿಬಿಡುತ್ತೆ. ಕಿವಿಗೆ ಸೌಂಡು ಅಷ್ಟು ಜೋರು ಸೌಂಡಲ್ಲಿ ರಂಡಿ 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 ಅಂತ ಕಿರ್ಚುತ್ತಾರೆ. ಅದು ಆ ಒಂದು ಆಡಿಯೋನ ಅಲ್ಲಿ ಇಟ್ಬಿಟ್ಟಿದ್ದಾರೆ ಪಲ್ಲಿ ಹತ್ರ. ಸೊ ಯಾರೂ ನಿಂತ್ಕೊಳ್ಳಲ್ಲ, ಬೇಗ ಬೇಗ ಅಲ್ಲಿ ದರ್ಶನ ಅಂದರೆ ಪಲ್ಲಿನ ಮುಟ್ಬಿಟ್ಟು ಹೊರ್ಟೋಗ್ತಾರೆ. ಒಂದು ಬೆಸ್ಟ್ ಐಡಿಯಾ ಅನ್ನಿಸ್ತು, ಬಟ್ ಆದರೆ ತುಂಬ ಹಿಂಸೆ ಕೂಡ ಅನ್ನಿಸ್ತು ನನಗೆ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಈ ಕಲ್ಲುಗಳ ಕೆತ್ತನೆ ಅಂತ. ಸೊ ಒಂದೊಂದರಲ್ಲೂ ಒಂದೊಂದು ರೀತಿ ಕೆತ್ತನೆ ಮಾಡಿದರು. ಸೊ ಅದನ್ನೆಲ್ಲ ನೋಡಿಕೊಂಡು ಪಲ್ಲಿ ದೇವರ ದರ್ಶನನೂ ಮಾಡಿಕೊಂಡು ನಾವು ಈಗ ಹೊರಗಡೆ ಬರ್ತಾಯಿದ್ದೀವಿ. ತುಂಬಾ ಒಂದು ಪಾಸಿಟಿವ್ ಫೀಲ್ ಆಗುತ್ತೆ ಈ ಪವರ್ಫುಲ್ ದೇವಸ್ಥಾನಗಳಿಗೆಲ್ಲ ಬಂದಾಗ. ನನಗಂತೂ ಸಿಕ್ಕಾಪಟ್ಟೆ ಪಾಸಿಟಿವ್ನೆಸ್ ಬಂತು. ಸೊ ಹಾಗೆಯೇ ಇಲ್ಲೊಂದೆರಡು ಮೂರು ಫೋಟೋ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡ್ವಿ. ಆಬ್ವಿಯಸ್ಲಿ ಹೆಣ್ಮಕ್ಳು ಹೋಗಿದ್ದೀವಿ ಅಂದರೆ ಫೋಟೋಸ್ ತೊಗೊಳ್ಳೋದು ಸಹಜ. ಇನ್ನೂ ನಮ್ಮ ಮನೇಲಿ ಗಂಡು ಮಕ್ಳಿಗಾಗಿರ್ಬೋದು, ನಮ್ಮ ಹಸ್ಬೆಂಡ್ಗಾಗಿರ್ಬೋದು ಈ ಫೋಟೋ ಹುಚ್ಚಿಲ್ಲ. ಅವರು ಅಯ್ಯೋ ನೀವು ತಕ್ಕೊಳ್ಳಿ ನಮಗೆ ಬೇಡ ಅಂತ. ಸೊ ನನ್ನ ಮಗ ನೋಡಿ ಫೋಟೋ ತೆಗಿ ಅಂದರೆ ಸಂದಿಯಿಂದ ಹೋಗಿ ಹೆಂಗೆ ತೆಗ್ದಿದ್ದಾನೆ ಎಷ್ಟು ದೂರದಿಂದ. ಸರಿ, ಅದಾಯಿತು. ನಂತರ ನಾವು ಈಗ ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ನೀವು ನೋಡ್ಬೋದು ದಾರೀಲಿ ಎಲ್ಲೇ ನೋಡಿದ್ರು ನೀವು Kanchipuram ಲ್ಲಿ ಬರೀ saree shopping ಇರುತ್ತೆ. ಅದು ಹೋಲ್ಸೇಲ್ ಸ್ಯಾರಿಗಳು ಶಾಪಿಂಗ್ಗೆ ಸಿಗುತ್ತೆ ನಿಮಗೆ, ಮತ್ತು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಸೊ ನೀವು ಯಾರಾದರೂ ವ್ಯಾಪಾರ ಮಾಡಬೇಕು, ಸ್ಯಾರಿ ಬಿಸ್ನೆಸ್ ಮಾಡಬೇಕು ಅಂದರೆ ಒಂದು ಸತಿ ಇನ್ವೆಸ್ಟ್ ಮಾಡಿ ಇಲ್ಲಿ ಬಂದರೆ ಖಂಡಿತವಾಗ್ಲೂ ನಿಮಗೆ ನಿಮಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಳ್ಳೆ ಕ್ವಾಲಿಟಿ ಪ್ರೈಸಲ್ಲಿ ನಿಮಗೆ ಒಳ್ಳೆ ಸ್ಯಾರಿಗಳನ್ನ ನೀವು ಶಾಪ್ ಮಾಡ್ಕೊಂಡು ಹೋಗ್ಬೋದು. ಸೊ ಅವ್ರು ಕರೀತಾರೆ ನಿಮಗೆ ಬನ್ನಿ ಬನ್ನಿ ತೊಗೊಳ್ಳಿ ಅಂತ. ಸೊ ನೀವು ಒಂದು ನೋಡಿಕೊಂಡು ನಿಮಗೆ ಸಣ್ಣದಾಗಿ ಬಿಸ್ನೆಸ್ ಮಾಡೋರು ಕೂಡ ಮಾಡ್ಕೋಬೋದು. ಹಾಗೆ ದೇವರ ದರ್ಶನಗಳು ಕೂಡ ಮಾಡ್ದಂಗಾಗುತ್ತೆ. ಬರೀ ಸೀರೆಗಷ್ಟೇ ಬರದೆ ಹೋದ್ರೇನು ದೇವ್ರ ದರ್ಶನ ಮಾಡ್ಕೊಂಡು ವರ್ಷಕ್ಕೊಂದ್ಸತಿ ಈ ರೀತಿ ಸ್ಯಾರಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ನಂತರ ನಾವು ಅಮ್ಮನ ಮನೆಗೆ ಹಾಲ್ಟಿಗೆ ಬಂದ್ವಿ. ತುಂಬ ಕತ್ತಲೆ ಆಗಿಬಿಟ್ಟಿತ್ತು. ಸೊ ಇವರು ಜೊತೆಗಿದ್ರಲ್ಲ, ಮತ್ತು ನಾನು ನಿಮ್ಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಮ್ಮ ಅಪ್ಪನ ಆಸೆ, ನಮ್ಮ ಹಸ್ಬೆಂಡ್ ಬಂದು ಒಂದು ದಿವಸ ಆದರೂ ಇರಬೇಕು ಅಂತ. ಸೊ ಮೇಲ್ಗಡೆ ರೂಮಲ್ಲಿ ಇವತ್ತು ಆಸೆ ನೆರವೇರ್ತು. ನಮ್ಮ ಹಸ್ಬೆಂಡ್ ಏನೋ ಒಂದು ಮನ್ಸು ಮಾಡಿ ಆಯಿತು ಅಂತ ಬಂದು ನೈಟ್ ಸ್ಟೇ ಆಗಿದ್ವಿ ಅಮ್ಮನ ಮನೇಲಿ. ನೀವು ನೋಡ್ತಿರ್ಬೋದು ಅಮ್ಮ ಬೆಡ್ ಕಾಫಿ ತಂದು ಕೊಟ್ಟಿದ್ದಾರೆ. ನಾವು ಈಗಷ್ಟೇ ಎದ್ದಿದ್ದೀವಿ ಸೆವೆನ್ ತರ್ಟಿವರೆಗೂ. ಹೇಗೆ ನಿದ್ದೆ ಮಾಡಿದ್ವಿ ಅಂದರೆ ಜ್ಞಾನನೇ ಇರಲಿಲ್ಲ, ತುಂಬ ಟಯರ್ಡ್ನೆಸ್ ಆಗಿತ್ತು, ಲಾಂಗ್ ಜರ್ನಿ ಅಲ್ವಾ, ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಸೊ ಅಮ್ಮ ಬಿಸಿ ನೀರು ಕಾಫಿ ಎಲ್ಲ ಮೇಲೆ ತಂದುಕೊಟ್ರು. ತುಂಬ ಒಂಥರ ನನಗೆ ಒಂಥರ ಅನ್ನಿಸ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ, ತಾಯಿ ಪ್ರೀತಿ ಅಲ್ವಾ.
ಸೊ ನಾವು ಕಾಫಿ ಕುಡ್ಕೊಂಡು ನಾನು ಕೆಳಗಡೆ ಬಂದೆ. ಅಷ್ಟೊತ್ತಿಗೆ ಅಮ್ಮ ಬಾಗಿಲೆಲ್ಲ ಒರೆಸಿ ರಂಗೋಲಿ ಹಾಕಿ ಹೂ ಇಡ್ತಾಯಿದ್ರು. ಸೊ ನೀವು ನೋಡ್ತಿರ್ಬೋದು, ಮೊದಲಿಂದ ನಾವು ಚಿಕ್ಕ ವಯಸ್ಸಿಂದ ನೋಡ್ತಿದ್ದಿದ್ದಿದೆ, ಅವ್ರು ಎದ್ದ ತಕ್ಷಣ ಊರುಗಳಲ್ಲಿ ಮಾಡೋದಿದೆ, ಕೈಕಾಲು ಮುಖವನ್ನು ತೊಳ್ಕೊಂಡವರು ಬಾಗಿಲನ್ನು ತೊಳೆದು ರಂಗೋಲಿ ಇಟ್ಟು ಅರಿಶಿಣ ಕುಂಕುಮನೂ ಹಚ್ಚಿ ಹೂವನ್ನ ಇಟ್ಬಿಡ್ತಾರೆ. ಬಟ್ ನಾವೀಗ ಸ್ನಾನ ಎಲ್ಲ ಮಾಡ್ಕೊಂಡು ಮಾಡಬೇಕು ಅಂತಾರೆ. ಬಟ್ ಇಲ್ಲ ಸ್ನೇಹಿತರೆ, ಹಳೆ ಕಾಲದಲ್ಲೆಲ್ಲ ಹೀಗೆ ಮಾಡ್ತಿದ್ದಿದ್ದು. ಮುಖ ತೊಳ್ಕೊಂಡು ಫಸ್ಟು ಹೊಸ್ಲು ಪೂಜೆ ಮಾಡಿಬಿಡ್ತಾರೆ. ಆ ನಂತರ ಗಂಡಸರು ಮನೆ ಪೂಜೆ ಮಾಡಿರೋ ಹೊಸ್ಲಿಂದ ಹೊರಗಡೆ ಹೋದರೆ, ಅದನ್ನು ದಾಟ್ಕೊಂಡು ಹೋದರೆ ಅವ್ರಿಗೆ ಒಳ್ಳೇದಾಗುತ್ತೆ ಅನ್ನೋದು. ನೀವು ಸ್ನಾನ ಮಾಡಿ ಎಲ್ಲ ಮಾಡಿ ಪೂಜೆ ಮಾಡೋ ಹೊತ್ತಿಗೆ ಗಂಡಸರು ಹೋದ್ಮೇಲೆ ಮಾಡಿದ್ರೆ ಏನೂ ಸುಖ ಇಲ್ಲ ಅಂತ ಹೇಳ್ತಿದ್ರು ಊರುಗಳ ಕಡೆ. ಬಟ್ ಅದು ಏನು ಅಂತ ಅಷ್ಟೊಂದು ನಂಗೆ ಕ್ಲಾರಿಟಿ ಇಲ್ಲ. ಬಟ್ ನಮ್ಮ ಮನೇಲಿ ಇವಾಗ ಕೂಡ ಅದನ್ನು ಮಾಡ್ಕೊಂಡು ಹೋಗ್ತಾರೆ, ನಮ್ಮ ಚಿಕ್ಕಮ್ಮ ಆಗಿರ್ಬೋದು, ಅಮ್ಮ ಆಗಿರ್ಬೋದು. ಸೊ ಬಟ್ ನಾವಂತೂ ಇಲ್ಲಿ ಮನೇಲಿ ಸ್ನಾನ ಮಾಡೇ ಮಾಡ್ತೀವಿ. ಬಟ್ ಅದನ್ನು ಮಾಡ್ಬೋದು, ಏನೂ ತಪ್ಪಿಲ್ಲ. ಸೊ ನೋಡ್ತಿರ್ಬೋದು ನಮ್ಮ ಹಳ್ಳಿ ವಾತಾವರಣ ಹೇಗಿರುತ್ತೆ ಬೆಳಗ್ಗೆ ಟೈಮು ಅಂತ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಪೀಸ್ಫುಲ್ಲಾಗಿರುತ್ತೆ ಸ್ನೇಹಿತರೆ. ಇನ್ನು ಅಂಗಡಿಗೂ ಕೂಡ ಬಂದು ನೋಡಿದೆ. ಸೊ ನಮ್ಮ ಏನಾದರೂ ಬೇಕಿದ್ದರೆ ತಗೋ ಅಂತಿದ್ರು. ಅಯ್ಯೋ ತಿನ್ನೋ ವಯಸ್ಸೆಲ್ಲ ಹೋಯ್ತು, ಈಗೆಲ್ಲ ದೊಡ್ಡವರಾಗಿದ್ದೀವಿ, ನಿನ್ನ ಮೊಮ್ಮಕ್ಕಳೇ ತಿನ್ಕೋತಾರೆ ಬಿಡಮ್ಮ ಅಂತ ಹೇಳ್ತಿದ್ವಿ. ಸೊ ಈಗ ನೋಡ್ತಿರ್ಬೋದು ಅಮ್ಮ ಕೂಡ ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲನೂ ರೆಡಿ ಮಾಡಿದ್ದಾರೆ. ನಾವು ಅಷ್ಟೇ ಬೇಗ ಹೋಗಬೇಕು, ನಮ್ಮ ಹಸ್ಬೆಂಡ್ಗೆ ಕೆಲಸ ಇದ್ದಿದ್ದರಿಂದ ಬೇಗ ಬೇಗ ಅಂತಿದ್ರು. ಸೊ ನಾವು ಬೇಗ ಬೇಗ ಸ್ನಾನಗಳನ್ನ ಮಾಡಿಕೊಂಡು ಹೊರಡ್ ಹೊರಡೋಣ ಅಂತಿದ್ವಿ. ಮತ್ತು ನಮ್ಮಮ್ಮನೂ ಅಷ್ಟೇ ಬೇಗ ಎದ್ದು ನಮಗೆ ಬೇಗ ಹೊರಡ್ತೀವಿ ಅಂತ ಹೇಳಿದ್ವಲ್ಲ, ನೈನ್ ಓ ಕ್ಲಾಕೆಲ್ಲ ಬಿಟ್ಬಿಡ್ತೀವಿ ಅಂತ. ಸೊ ಚಿತ್ರಾನ್ನದ ಗೊಜ್ಜು ಕೂಡ ಮಾಡಿಟ್ಟಿದ್ದಾರೆ, ನೋಡ್ಬೋದು ನೀವು. ಇನ್ನು ಅನ್ನನೂ ಕೂಡ ಮಾಡಿದ್ದಾರೆ, ಅನ್ನ ಚಿತ್ರಾನ್ನ. ಹಾಗೆ ಅಳಿಯ ಬಂದಿದ್ದಾರೆ ಅಂತ ಒಬ್ಬಟ್ಟು ಕೂಡ ಮಾಡಿದರು ಅಮ್ಮ. ಅಯ್ಯೋ ತುಂಬಾ ಪ್ರೀತಿ ತೋರಿಸ್ತಾರೆ ನಮ್ಮಮ್ಮ. ಇನ್ನು ನಮ್ಮ ಚಿಕ್ಕಪ್ಪ ನೋಡಿ ಎಷ್ಟೆಲ್ಲ ಹೋಟೆಲ್, ನಮ್ಮದು ಹೋಟೆಲ್ ಇದೆ ಅಂತ ಹೇಳಿದ್ನಲ್ಲ. ಸೊ ಏನೇನೆಲ್ಲ ವೆರೈಟಿ ಮಾಡಿದ್ದಾರೆ ಹೋಟೆಲಲ್ಲಿ, ಅದು ಎಲ್ಲದನ್ನು ನಮಗೆ ಪಾರ್ಸಲ್ ಕಳಿಸಿದ್ರು ಮನೆಗೆ. ಅಮ್ಮನೂ ಮಾಡಿದ್ದಾರೆ, ಚಿಕ್ಕಪ್ಪನೂ ಮಾಡಿದ್ದಾರೆ. ನಮ್ಮ ಚಿಕ್ಕಪ್ಪನ ಹೋಟೆಲಂತೂ ತುಂಬಾ ಫೇಮಸ್ಸು, ತುಂಬ ಚೆನ್ನಾಗಿ, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ನಮ್ಮ ಚಿಕ್ಕಪ್ಪ ಮಾಡುವಂತಹದ್ದು, ಹೋಟ್ಲ್ ನಡೆಸುವಂಥದ್ದು ಸಿಸ್ಟಮ್ಯಾಟಿಕ್ಕಾಗಿ ಮಾಡ್ತಾರೆ. ಸೊ ಇಡ್ಲಿ ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ನನ್ನ ಮಕ್ಕಳಿಗಂತೂ ಇಡ್ಲಿ ತುಂಬ ಫೇವ್ರೇಟು. ನಾನು ಕೂಡ ಸ್ವಲ್ಪ ಈಗ ಡೈಟ್ ಮಾಡ್ತಿರೋದ್ರಿಂದ ಇಡ್ಲಿನೇ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಸೊ ಉಪ್ಪಿಟ್ಟು, ಇಡ್ಲಿ, ಹಾಗೆಯೇ ಪಲಾವು, ಮತ್ತು ಇನ್ನು ಚಿತ್ರಾನ್ನ, ವಡೆ, ಸಾಂಬಾರು, ಚಟ್ನಿ, ಮೊಸರು ಬಜ್ಜಿ ಎಷ್ಟನ್ನು ಕಳಿಸಿದ್ರು. ಇದು ನೋಡಿನೇ ಸುಸ್ತಾಗೋಯ್ತು ನಮಗೆ. ಅಮ್ಮಂಗೆ ಹೇಳಿದೆ, ಯಾಕಮ್ಮ ಮಾಡೋಕ್ಕೋದೆ ನೀನು, ಇದೇ ಆಗ್ತಿತ್ತು ಅಂತ. ಸೊ ಸ್ವಲ್ಪ ಸ್ವಲ್ಪ ತಿಂದು ಮತ್ತೆ ನಾವು ಅಷ್ಟೊಂದು ಇಡ್ಲಿ ಸಾಫ್ಟಾಗಿ ಚೆನ್ನಾಗಿದ್ದಿದ್ದರಿಂದ ಅದನ್ನು ಪಾರ್ಸಲ್ ಕೂಡ ಮನೆಗೆ ತೊಗೊಂಡು ಬಂದು ತೊಗೊಂಡು ಹೋಗೋಣ ಅಮ್ಮ, ಮನೇಲಿ ಮಧ್ಯಾಹ್ನ ಅದೇ ತಿನ್ಕೋತೀವಿ ಅಂದರು ಮಕ್ಕಳು. ಸೊ ಅಮ್ಮನೂ ತೊಗೊಂಡೋಗಿ ಹೋಗಿದ ತಕ್ಷಣ ಇನ್ನೇನು ಮಾಡ್ತೀಯಾ ಅಂತಂದರು. ಸರಿ ಆಯಿತು, ಇನ್ನು ವೇಸ್ಟು ಆಗುತ್ತೆ ಅಲ್ವಾ, ಅಮ್ಮ ಇರೋದು ಒಬ್ಬರೇ ಅಲ್ವಾ, ಅಣ್ಣನೂ ಹೋಟೆಲ್ಗೆ ಹೋಗಿರ್ತಾನೆ, ಸೊ ಅದಕ್ಕೆ ಇನ್ನು ಇದು ನನಗೂ ವೇಸ್ಟ್ ಆಗುತ್ತೆ ಅಂತ. ಸೊ ವೇಸ್ಟ್ ಮಾಡೋದು ಬೇಡ, ಅಷ್ಟು ಪ್ರೀತಿಯಿಂದ ಕಳಿಸಿರೋದು ನಾವು ಎಲ್ಲದನ್ನು. ಮತ್ತು ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಚಿಕ್ಕಪ್ಪನ ಕೈ ರುಚಿನೇ ಕೈ ರುಚಿ. ಚಿತ್ರಾನ್ನ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಚಿಕ್ಕಪ್ಪ. ಸೊ ಅದಕ್ಕೆ ಸರಿ ಅಂತ ಇದನ್ನೆಲ್ಲ ನಾವು ಪ್ಯಾಕ್ ಮಾಡಿಕೊಂಡು ಮನೆಗೂ ಕೂಡ ತೊಗೊಂಡು ಬಂದು ಮಧ್ಯಾಹ್ನ ಅದನ್ನೇ ತಿಂದು ಖಾಲಿ ಮಾಡಿದ್ವಿ. ನೋಡ್ತಿರ್ಬೋದು ಉಪ್ಪಿಟ್ಟು, ಪಲಾವು, ಇಡ್ಲಿ, ಮತ್ತು ಇದರಲ್ಲಿ ಚಿತ್ರಾನ್ನ ಇದೆ, ಅದನ್ನು ಓಪನ್ ಮಾಡಬೇಡ ಅಂದರು ಹಸ್ಬೆಂಡು. ಮನೆಗೆ ತಿನ್ಕೊಳ್ಳೋಣ ಮಧ್ಯಾಹ್ನಕ್ಕೆ, ಈಗ ಓಪನ್ ಮಾಡಬೇಡ, ಇರೋದೆಲ್ಲ ಖಾಲಿ ಮಾಡಿ ಯಾಕೆ ವೇಸ್ಟ್ ಮಾಡ್ತೀರಾ ಅಂದರು. ಜೊತೆಗೆ ಒಂದೊಂದು ಉಪ್ಪಟ್ಟು. ನಮ್ಮ ಹಸ್ಬೆಂಡ್ ಬೇಡವೇ ಬೇಡ ಅಂದರು. ಇಲ್ಲ ನೀವು ಮೊನ್ನೆ ಕೂಡ ಬಂದಿರಲಿಲ್ಲ ಅಂತೇಳಿ ಅಮ್ಮ ಕೊಟ್ಟರು. ಅದನ್ನೆಲ್ಲ ತಿನ್ಕೊಂಡು ಸೊ ನೋಡಿ ಅಮ್ಮ ಕೂಡ ಚಿತ್ರಾನ್ನ ಮಾಡಿದ್ದಾರೆ. ಬೇಡ ಬೇಡ ಅಂದ್ರೂ ಬಡಿಸ್ತಾನೆ ಇದ್ದರು.
ನಿನಗೆ ಪಲಾವು, ಉಪ್ಪಿಟ್ಟು, ಇಡ್ಲಿ ಎತ್ಕೋ ಹೋಗಿ.
ಸೊ ಎಲ್ಲ ತಿನ್ಕೊಂಡ್ರು ಸ್ನೇಹಿತರೆ. ಮತ್ತು ನಾವು ಕೂಡ ಎಲ್ಲ ರೆಡಿಯಾಗಿ ಒಂದು ಕಪ್ ಕಾಫಿ ಕುಡ್ಕೊಂಡು ಹಾಗೆಯೇ ಹೊರಡೋಕ್ಕೂ ಮುಂಚೆ ಇದ್ದಿದ್ದೆ ಅಲ್ವಾ, ಅಮ್ಮನ ಮನೆಗೆ ಬಂತು ಅಂದರೆ ಎಲ್ಲ ಲಗೇಜು ಇಲ್ಲಿಂದ ತೊಗೊಂಡು ಹೋಗೋದಿರುತ್ತೆ.
ಮೊಸರು ಬಜ್ಜಿನೂ ಇದೆ ನೋಡು. ಅಲ್ಲ, ತಿನ್ನಮ್ಮ. ಏಯ್, ಆಮೇಲೆ ಆಟ ಆಡುವಂತೆ ತಿನ್ನಮ್ಮ, ಟೈಮ್ ಆಗುತ್ತೆ.
ಅಂದರೆ ನಾನು ಊರಿಗೆ ಬಂದಾಗೆಲ್ಲ ಅಕ್ಕಿ, ಅಂದರೆ ಈ ಸೊಸೈಟಿ ಅಕ್ಕಿ ಅಂತ ಏನಂತೀವಿ, ಈ ಸೊಸೈಟಿ ಅಕ್ಕಿ ನಮಗೆ ನಾವಿರೋ ಕಡೆ ಸಿಗಲ್ಲ
ಸಾಕು ಸಾಕು, ಹಂಗೆ ಹೋಗ್ತೀವಿ.
ಒಂಚೂರು.
ಸ್ನೇಹಿತರೆ. ಅಂದರೆ ಇಲ್ಲಂದರೆ ಕೊ ಇವ್ರಿಗೆ ಚೆನ್ನಾಗಿ ಸಿಗುತ್ತೆ. ಅದಕ್ಕೆ ಅಮ್ಮ ಎಲ್ಲನೂ ಪ್ಯಾಕ್ ಮಾಡಿಟ್ಟಿದ್ದಾರೆ. ರಾಗಿ ಮತ್ತು ಇದು ಅಕ್ಕಿ ನೋಡ್ತಿರ್ಬೋದು, ಇದನ್ನು ಅಮ್ಮ ತೊಳೆದು ನೆರಳಲ್ಲಿ ಒಣಗಿಸಿರುವಂಥದ್ದು. ಅಂದರೆ ಅಕ್ಕಿ ಹಿಟ್ಟು ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಟೈಮ್ ಆಗಲಿಲ್ಲ ಮಿಷಿನ್ ಮಾಡ್ಸೋಕ್ಕೆ ಅಂತ ಎಲ್ಲ ನೀಟ್ ಮಾಡಿ ತೊಳೆದಿಟ್ಟಿದ್ದೀನಿ, ನೀನು ಮಿಷಿನ್ ಮಾಡಿಸ್ಕೊ ಅಂತ ಕೊಟ್ಟರು. ಇನ್ನಿದು ಸೊಸೈಟಿ ಅಕ್ಕಿ, ನನಗೆ ದೋಸೆ ಇಡ್ಲಿಗೆಲ್ಲ ನಾನು ಇದನ್ನೇ ಬಳಸೋದು. ಸೊ ನನಗೆ ಫುಲ್ಲು ಖಾಲಿಯಾಗಿತ್ತು, ಸೊ ಬೇಕು ಅಂದಿದ್ದೆ. ಮತ್ತು ಅದ್ರ ಜೊತೆಗೆ ರಾಗಿ ಮತ್ತು ಇನ್ನು ಸ್ವಲ್ಪ ತರಕಾರಿ ಎಲ್ಲವನ್ನು ಪ್ಯಾಕ್ ಮಾಡಿ ಕೊಟ್ಟರು ಅಮ್ಮ. ಸೊ ಈಗ ನಾವು ಕೂಡ ಹೊರಡ್ತಾ ಇದ್ದೀವಿ. ಒಂದು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಾವು ಕೂಡ ಮನೇನ ಬಿಟ್ವಿ. ಹೋಗಿ ಹಾಗೆಯೇ ಇನ್ನೇನು ಚಿಕ್ಕಮ್ಮನ ಮನೆಗೂ ಹೋಗೋಕ್ಕೆ ಹೋಗಲಿಲ್ಲ ನಾವು, ರಾತ್ರಿ ಹೋಗಿದ್ವಲ್ಲ. ರಾತ್ರಿ ನನ್ನ ತಮ್ಮನ ಹೆಂಡ್ತಿನೇ ಅಡುಗೆ ಎಲ್ಲ ಮಾಡಿಟ್ಟಿದ್ಲು. ನಾವು Kanchipuram ಇಂದ ಬರೋಷ್ಟೊತ್ತಿಗೆ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದಿದ್ದಕ್ಕೆ ನಾನು ಹಿಂದಿನ ದಿವಸನೇ ಕುಂಕುಮ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ಅದಕ್ಕೆ ಈಗ ಬರಲ್ಲ ಅಂತ ಹೇಳಿದ್ದೆ. ಸೊ ಈಗ ನೋಡ್ತಿರ್ಬೋದು ನಮ್ಮ ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿನದ ವ್ಲಾಗ್ ಇದು ಇಷ್ಟ ಆಗಿತ್ತು, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡೋಣ ಪ್ಲೀಸ್ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ನಾಳೆ ಲಾಗಲ್ಲಿ ನಾನು ಏನೆಲ್ಲ saree shopping ಮಾಡಿದ್ದೀನಿ, ಯಾವುದೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಚಂದ್ರಮೌಳೇಶ್ವರ ದೇವಸ್ಥಾನ, ಅಮ್ಮ ಇದ್ರ ಹಿಂದೆಗಡೆನೇ ಬಾಡಿಗೆಗಿದ್ದಿದ್ದು. ಸೊ ಇದು ನಮ್ಮ ಊರಿಗೆ ಎಂಟ್ರಿ ಆಗಿದ ತಕ್ಷಣ ಸಿಗುವಂತಹ ಒಂದು ದೊಡ್ಡ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಓಕೆ ಸ್ನೇಹಿತರೆ, bye, take care, have a good day.